Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಪ್ರಾಯ ಪ್ರಾಯೋಜನ ಮಾಡಿದ್ರು, ಸೇರಿಸ್ಬೇಕಂತ ಕರೆಸಿದ್ರು. ಅವ್ರಿಗೆ ಅನಂತ ಅನಂತ ನನಗೆ ನಮಸ್ಕಾರ. ಯಾಕಂದ್ರೆ ಮತ್ತೆ ನಿಮ್ಮ ನೋಡೋ ಭಾಗ್ಯ ಕೊಟ್ರಲ್ಲ,
ಹಾ ಸರ್.
ನಿಮ್ ಜೊತೆ ಕಳೆಯೋ ಭಾಗ್ಯ ಕೊಟ್ರಲ್ಲ ನನಗೆ. ಸರಿ, ಆ ಕಾರಣಕ್ಕೆ ಇದು ಅಮೂಲ್ಯ ದಿನಗಳು. ನಾನು ಯಾಕಂದ್ರೆ ಕೇಳ್ತಾ ಇದ್ದೆ, ನನಗೆ ನೋಡಿ ಬಹಳ ಖುಷಿ ಆಯ್ತು. ಆಗ ಆರ್ಟ್ಸ್ ಅಲ್ಲಿ ಇದೊಂದು ಕಷ್ಟ ಕೂಡ ಪ್ರತಿಭೆಗಳು ನಿಮ್ಮಲ್ಲಿ ಇದಾರಲ್ಲ, ಎಷ್ಟೊಂದು ಫೀಲ್ಡ್ ಹೋಗಿದ್ದೀರಲ್ಲ ನೀವು. ಅದಕ್ಕೆ ನನಗೆ ನಿಮ್ಗೆ ನಿಮ್ಗೆ ಆರು ಚಿನ್ನದ ಪದ್ಯ ಇತ್ತು. ಅದ್ ಅವತ್ತು ಕಲ್ತ್ಕೊಂಡಂತ ಮೌಲ್ಯ ಈಗಲೂ ಇದಾವೆ. ಟೀಚರ್ ಅಂದ್ರೆ ಗೌರವ ಕೊಡೋಂತ ರೀತಿಗಳು, ನೀವು ಹಾಕ್ತಕ್ಕಂಥ ಬಟ್ಟೆಯ ಒಂದು ವಿಧಾನಗಳು, ಮಾತನಾಡ್ತಕ್ಕಂಥ ವಿಧಾನಗಳು, ಟೀಚರ್ ಕಾಣ್ತಕ್ಕಂಥ ಗೌರವ ವಿಧಾನ. ಇಲ್ಲ ಹಲವಾರು ತಾಯಿಗಳು ತಂದೆ, ದಯವಿಟ್ಟು ನೀವು ಮಾಡ್ತಕ್ಕಂಥ ಜವಾಬ್ದಾರಿ.
ಬಡಿತಾ ಇರ್ತೀವಿ, ಬೈತಾ ಇರ್ತೀವಿ, ಅದೆಲ್ಲ ಸಾಮಾನ್ಯ ಆಗ್ಬಿಡುತ್ತೆ ನಮ್ಗೆ. ಬಟ್ ನಿಮಗೆ ಎರಡು ವರ್ಷ ಇಲ್ಲಿ ಕಲ್ತಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅದು ನಿಮಗೆ ವಿಶೇಷವಾಗಿ ಕಾಣಿಸುತ್ತೆ. ಯಾಕಂದ್ರೆ ಈ ಒಂದು ವಾತಾವರಣ ನೀವು ಬೇರೆ ಒಂದು ಕಾಲೇಜಸ್ ಹೋದಾಗ ಅದು ಸಿಗೋದಿಲ್ಲ. ಡಿಗ್ರಿ ಕಾಲೇಜ್ಗೆ ಹೋಗ್ತೀರಿ, ಅಲ್ಲಿ ಯಾರು ಪರಿಚಯ ಇರಲ್ಲ. ಯಾಕಂದ್ರೆ ನಾವು ಓದಿರ್ತಕ್ಕಂಥ ಒಂದು ಕಾಲೇಜ್ಗಳಲ್ಲಿ ಕೂಡ ಅದೇ ಒಂದು ಪರಿಸ್ಥಿತಿ ಇತ್ತು. ನಾವು ಪಿ ಯು ಸಿ ಓದ್ಬೇಕಂತಂದ್ರೆ ಗೌರ್ಮೆಂಟ್ ಪಿ ಕಾಲೇಜ್ ಕೋಲಾರದಲ್ಲಿ ಒಬ್ಬ ಲೆಕ್ಚರರ್ ಕೂಡ ಪರಿಚಯ ಇರಲಿಲ್ಲ ನಮ್ಗೆ. ಇಂಥ ಸರ್ ಇಂಥ ಒಂದು ಸಬ್ಜೆಕ್ಟ್ ಬರ್ತಾರಂತ ಒಂದು ಐಡಿಯಾ ಇರ್ತಾ ಇತ್ತು ಅಷ್ಟೇನೆ. ಬಡವರು ಇಬ್ರು ಅಂತಲ್ಲ. ನೀವು ಈ ರೀತಿ ಹೇಳ್ತಾ ಇದ್ರೆ ನಮಗೆ ಒಂಥರ ಮುಜುಗರ ಆಗುತ್ತೆ. ಆ ನಾ.
ಇಲ್ಲಿ ನಿಮ್ಮನ್ನೆಲ್ಲ ನೋಡ್ಬೇಕು, ಯಾರ್ಯಾರು ಯಾವ ರೀತಿ ಇದ್ದೀರಾ. ಮರ್ತೋಗಿದ್ದೀನಿ, ಹತ್ತು ವರ್ಷ ಆಯ್ತಲ್ವಾ, ಹೆಚ್ಚು ಕಡಿಮೆ ಹತ್ತು ವರ್ಷ ಆಯ್ತು. ಆ ಮುಖಗಳು ನೋಡಿದ್ರೆ ಜ್ಞಾಪಕ ಬರುತ್ತೆ ನನಗೆ. ನಾನು ಪಾಠ ಮಾಡಿಲ್ಲ ಹೆಚ್ಚಾಗಿ ಅಂತ ಅನುಭವಗಳು. ನಾನು ಏನಿದ್ರು ನೀವು ಇಲ್ಲಿ ಓದುವಾಗ ಓದುವಾಗ ನಿಮ್ಮನ್ನೆಲ್ಲ ಮಾತಾಡ್ಸಿರ್ತೀನಿ, ಅಥವಾ ನೀವು ಮಾತಾಡ್ಸಿರ್ತೀರಾ. ಓವರ್ಟೇಕ್ ಮಾಡ್ಕೊಂಡು ಬಂದು ನಾನು ಮಾತಾಡ್ತಾರೆ, ಪರಿಚಯ ಇಲ್ಲ ಅಂದ್ರೂ ಬಂದು ಮಾತಾಡ್ತಾರೆ. ಅಷ್ಟು ಪ್ರೀತಿ ಇಲ್ಲಿ ತೋರಿಸ್ತಾ ಇದ್ದೀರಾ. ಇಲ್ಲಿ ಬರುವ ಕಾಲೇಜನ್ನ ಒಂದು ಮಟ್ಟಕ್ಕೆ ನಿಮ್ಮ ಸಹಕಾರ ಮಾತಾಡ್ಬೋದು ಅಥವಾ ಲೆಕ್ಚರರ್ಸ್ ಮಾತಾಡ್ಬೋದು.
ಸಭೆಯ ಆಸೀನಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. ನನ್ನ ಪ್ರೀತಿಯ ವಿದ್ಯಾರ್ಥಿ ದೇವರವರಿಗೆ ಅನಂತರಂತ ನಮಸ್ಕಾರ. ನನಗೆ ಭಾಷಣ ಮಾಡಕ್ ಬರಲ್ಲ, ಪಾಠ ಮಾಡಕ್ ಬರ್ತದೆ ಅಷ್ಟೇ. ಏನ್ ಮಾಡ್ಬೇಕು ಗೊತ್ತಾಗ್ಲಿ, ಪಾಠ ಮಾಡ್ಬೇಕಾ ಭಾಷಣ ಮಾಡ್ಬೇಕಾ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಪಾಠ ಮಾಡೋಣ ಅಂದ್ರೆ ನನಗಿಂತ ಚೆನ್ನಾಗಿ ಜಗದೀಶ್ ಇಂಗ್ಲಿಷ್ ಕಲ್ತ ಏನ್ ಮಾಡ್ಬೇಕಂತ ಆದ್ರೆ ಬಹಳ ಖುಷಿ ಪಡ್ತಾ ಇದ್ದೀನಿ. ಕಾರಣ ಅಂದ್ರೆ ಇಷ್ಟೆಲ್ಲ ದೇವರುಗಳು ನೋಡೋ ಭಾಗ್ಯ ಸಿಗ್ತಾರ, ಇಷ್ಟೊಂದ್ ಜನ ಬಂದಿದಾರ, ಹತ್ತು ವರ್ಷಗಳ ನೆನಪು. ಯಾಕಂದ್ರೆ ನೀವು ನಿಮ್ ಜೀವನದಲ್ಲಿ ಜಾಸ್ತಿ ದಿವಸ ಕಳೆದಿದ್ದಂತ ಬಹಳ ಲೆಂತಿ ಡೇಸ್ ಅಂತೀರಲ್ಲ, ದೀರ್ಘಕಾಲದ ಶಿಕ್ಷಣ ಏನಾದ್ರೂ ಆಗಿದ್ರೆ ಸುಂದರಪಾಳ್ಯ ಕಾಲೇಜಲ್ಲೇ. ಅದು ಎಸ್ಪೆಷಲಿ ಸೆಕೆಂಡ್ ಪಿ ಯು ಸಿ ನೆನಪು. ಸೆಕೆಂಡ್ ಪಿ ಯು ಸಿ ನಿಮ್ಗೊಂದು ಮೇ ಸ್ಟಾರ್ಟ್ ಆದ್ರೆ ಮಾರ್ಚ್ ಫಿಫ್ಟೀನ್ತ್ ಒಂದು ನಾನ್ ಸ್ಟಾಪ್ ಕ್ಲಾಸ್. ಅದಕ್ಕೆ ಬೆಳಗ್ಗೆ ಬಂದ್ರೆ ಸಾಯಂಕಾಲ, ಸಂಡೇ ಇಲ್ಲ ಏನಿಲ್ಲ. ಅದ್ರ ಜೊತೆಗೆ ನಿಮ್ಮ ಮೆಮೊರಿ ಟೂರ್ ಅಲ್ಲಿ ಪಲ್ಟಿ ಹೊಡೆದು ದಿನ ಬಹಳ ಸುಂದರ ಕ್ಷಣಗಳನ್ನ ಅನುಭವಿಸಿದ ಆ ಕ್ಲಾಸ್ ರೂಮ್ ಅಲ್ಲಿ ನಿಮ್ಮ ಅರ್ಧ ಬರ್ಧ ಯೂನಿಫಾರ್ಮ್ಗಳು, ಆ ಯೂನಿಫಾರ್ಮ್ ಹಾಕೊಂಡು ಬಂದಿದ್ದು, ಹಿಂದ್ಗಡೆ ಕುತ್ಕೊಂಡು ತರಲೆ ಮಾಡ್ತಿದ್ದಿದ್ದು, ಮಧು ಸಾರ್ ಹೋಮ್ವರ್ಕ್ ಮಾಡಿದ್ರೆ ಹೇಟರು ತಿಂದಿದ್ದು, ಇವೆಲ್ಲ ನೆನ್ಸ್ಕೊಂಡಾಗ ಎಷ್ಟು ಖುಷಿ ಅನಿಸ್ತದೆ. ಆಯ್ತು, ಬಾಕ್ಸ್ ಚೆಕ್ ಮಾಡ್ತಾ ಇದ್ದಿದ್ದು ಗೊತ್ತಾಯ್ತ, ಪಾಪೆ ನೋಡ್ತಿದ್ದು, ಬಳೆ ನೋಡ್ತಾ ಇದ್ದಿದ್ದು, ಇವೆಲ್ಲ ದಿನಗಳು ಒಂದ್ಸತಿ ಒಂಥರ ನನಗೆ ಬಹಳಷ್ಟು ಕೂಡ ಇನ್ಸ್ಪೈರ್ ಆಗಿತ್ತು. ಯಾಕಂದ್ರೆ ನಿಮ್ ಜೊತೆ ನಾನು ಕಳೆದಂತ ಕ್ಷಣಗಳು ಅಮೂಲ್ಯ. ನಾನು ಯಾವತ್ತೂ ಕೂಡ ಯಾವ ಹುಡುಗ ಕೂಡ ನಿಮ್ಮ ಬ್ಯಾಚ್ ಕಿತ್ತಾಟ ಹಾಡಿರ್ಲಿಲ್ಲ. ಇಸೆಟ್ ಎಷ್ಟು ಹೊಡೆದಿಲ್ಲ, ಎಷ್ಟು ಮೋಸ್ಟ್ ಇನ್ ಬ್ಯಾಚ್ ಹೊಡೆದನು ನಾನು ಕುಮಾರ್ ಸರ್ ಏನೇನೋ ಅಂತ ಅನಿಸ್ತದೆ. ಟಾಪರ್ ನಾನೇ ಇರ್ಬೇಕೇನಲ್ಲ ನನ್ನ
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಬೆಳಗಿದ ಮನೆಯ ಮರಗಳ ಇಂದು ಆರಾಧಿಸ ಆರಾಧಿಸ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಅದು ಸೋತು ತಲೆಯ ಬಾಗದು. ಕರೋಕೆ ಚೆನ್ನಾಗಿತ್ತು, ಇರ್ಲಿ, ಪರವಾಗಿಲ್ಲ.
ಯಾರಾದ್ರೂ ನಮ್ಮ ರಾಮಕೃಷ್ಣ ಗೌಡ ಸರ್ ಅಲ್ಲೇನೆ. ಫಸ್ಟ್ ಇಯರ್ ಯಾರು ಫೈಲ್ ಮಾಡ್ತಾ ಇರ್ಲಿಲ್ಲ, ಕರೆಕ್ಟ್ ನಾವಾದ್ರೂ ಮಾಡ್ಬಿಡ್ತಿದ್ದೇವೆ, ಮಾಡ್ತಾ ಇರ್ಲಿಲ್ಲ. ಅಷ್ಟು ಒಳ್ಳೆಯ ಮಾತೃಹೃದಯ ಅಂತ ನಮ್ಮ ರಾಮಕೃಷ್ಣ ಗೌಡ ಸರ್. ನಮ್ಮಲ್ಲಿ ಅಡ್ಮಿನಿಸ್ಟ್ರೇಟ್ ಅಂತಿದ್ದಂದ್ರೆ ನಮ್ಮ ಕೃಷ್ಣಪ್ಪ ಸರ್, ಇಸೆಂಟ್ it. ಅದ್ರ ಜೊತೆಗೆ ನಿಮ್ಗೆ ಕ್ರೀಡೆ ಅದಕ್ಕಿದಕ್ಕೆಲ್ಲ ತೊಡಗಿಸ್ಕೊಂಡಂತ ಕುಮಾರ್ ಸರ್ ಇದ್ರು. ಒಂದು ಟೀಮ್ ಇತ್ತು ನಮ್ದು ಒಂದು ಕಾಲಕ್ಕೆ. ಆ ಟೀಮಲ್ಲಿ ನೀವೆಲ್ಲ ಫನ್ನಿ ಜೋಕ್ಸ್ಗಳು, ನಾನ್ ಮಾಡಿದಂತ ಫನ್ನಿ ಜೋಕ್ಸ್ಗಳು, ಮೊದಲು ಸಾಲದ ನಿಮ್ಗೆ ಜೋಕ್ಸ್ ಜ್ಞಾಪಕ ಬರೋದು. ಆ ಕ್ಷಣದಲ್ಲಿ ಆಗಿದ್ದಂತ ಮೌಲ್ಯಗಳು, ವ್ಯಾಲ್ಯೂಗಳು ನೀವು ಕೊಟ್ಟಂತ ಕಡಿಮೆ ಆಗ್ತಾ ಐತೆ.
ಎಷ್ಟು ಗೌರವ ನಿಮ್ಗೆ. ನಾವ್ ಎಷ್ಟೇ ಹೋಮ್ವರ್ಕ್ ಕೊಡ್ಲಿ, ನಾವು ಒಬ್ರು ಕೂಡ ಚಾಚಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವ್ ಎಷ್ಟು ಹೊಡೆದಿದ್ರು ಕೂಡ ಒಂದು ದಿವಸ ಕೂಡ ನಮ್ಮನ್ನ ಕೆಟ್ಟ ಕಣ್ಣಿಗೆ ಯಾವ ಸ್ಟೂಡೆಂಟ್ ನೋಡಿರ್ಲಿಲ್ಲ ಅಂತ. ಆದ್ರೆ ಅಷ್ಟು ಖುಷಿ ಕೊಟ್ಟಿತ್ತು ನನಗೆ. ನಾನು ಹೊಡೆದಿದ್ದೀನಿ ಅಂತ ಅನಿಸ್ತಾ ಇರ್ಲಿಲ್ಲ. ನಾನು ಎಷ್ಟೋ ಸತಿ ಹೊಡೆದಾಗ ರಾತ್ರಿ ನಾನು ಊಟ ಮಾಡ್ತಿರ್ಲಿಲ್ಲ, ಇಷ್ಟು ಜ್ವರ ಹೊಡೆದ್ಬಿಟ್ನಲ್ಲ. ಅವ್ರು ಇವತ್ತಾದ್ರೂ ಕೂಡ ಅಷ್ಟೇ ಗೌರವ ಇದಾರೆ. ಈ ಹೆಣ್ಮಕ್ಳು ಹಂಗಲ್ಲ, ಇವರೆಲ್ಲ ಗಂಡ ಇದ್ರೆ ಕರ್ಕೊಂಡು ಬರ್ಬೇಕಾಯ್ತು. ನಾವು ಸರ್ ಹಿಂಗೆ ಇರ್ತಾ ಇದ್ರು ಅವ್ರು. ಆ ಕಾರಣಕ್ಕೆ ನಾವು ಬಾಯಿಸಿದ್ರೆ ನಾವು ಬಂಗಾರ ಅಂತಿದ್ದ. ಅವತ್ತು ಇದೇ ಪದ ನಾನು ಬಳಸಿದ್ದೆ, ನಾನು ಕರೆಕ್ಟ್ ಜ್ಞಾಪಕ ಐತೆ ಹಂಗಾಗಿ ಈ ಕ್ಷಣಗಳನ್ನ ಬಹಳಷ್ಟು ಕೂಡ ಮಾಡಿದ್ರಿ.
ಹೌದು ಸರ್.
ನಿಮ್ಮನ್ನೆಲ್ಲ ಈ ಸೇರಿಸ್ತಕ್ಕಂಥ ಯಾರು ಈ ವೇದಿಕೆಯನ್ನ ಪ್ರಾಯ ಪ್ರಾಯೋಜನೆ ಮಾಡಿದ್ರು, ಸೇರಿಸ್ಬೇಕಂತ ಕರೆಸಿದ್ರು, ಅವ್ರಿಗೆ ಅನಂತ ಅನಂತ ನನಗೆ ನಮಸ್ಕಾರ. ಯಾಕಂದ್ರೆ ಮತ್ತೆ ನಿಮ್ಮ ನೋಡೋ ಭಾಗ್ಯ ಕೊಟ್ರಲ್ಲ,
ಹಾ ಸರ್.
ನಿಮ್ ಜೊತೆ ಕಳೆಯೋ ಭಾಗ್ಯ ಕೊಟ್ರಲ್ಲ ನನಗೆ. ಆ ಕಾರಣಕ್ಕೆ ಇದು ಅಮೂಲ್ಯ ದಿನಗಳು. ನಮ್ಗೆ ಯಾಕಂದ್ರೆ ಕೇಳ್ತಾ ಇದ್ದೆ, ನನಗೆ ನೋಡಿ ಬಹಳ ಖುಷಿ ಆಯ್ತು. ಆಗ ಹಾರ್ಟ್ಸ್ ಅಲ್ಲಿ ಇದೊಂದು ಕಷ್ಟ ಕೂಡ ಪ್ರತಿಭೆಗಳು ನಿಮ್ಮಲ್ಲಿ ಇದಾರಲ್ಲ, ಎಷ್ಟೊಂದು ಫೀಲ್ಡ್ ಹೋಗಿದ್ದೀರಲ್ಲ ನೀವು. ಅದಕ್ಕೆ ನನಗೆ ನಿಮ್ಗೆ ನಿಮ್ಗೆ ಆ ಚಿನ್ನ ಪದ್ಯ ಇತ್ತು. ಅದ್ ಅವತ್ತು ಕಲ್ತ್ಕೊಂಡಂತ ಮೌಲ್ಯ ಈಗಲೂ ಇದಾವೆ. ಟೀಚರ್ ಅಂದ್ರೆ ಗೌರವ ಕೊಡೋಂಥ ರೀತಿಗಳು, ನೀವು ಹಾಕ್ತಕ್ಕಂಥ ಬಟ್ಟೆಯ ಒಂದು ವಿಧಾನಗಳು, ಮಾತನಾಡ್ತಕ್ಕಂಥ ವಿಧಾನಗಳು, ಟೀಚರ್ ಕಾಣ್ತಕ್ಕಂಥ ಗೌರವ ವಿಧಾನಗಳು. ಇಲ್ಲ ಹಲವಾರು ತಾಯಿ ತಂದೆ, ದಯವಿಟ್ಟು ನೀವು ಮಾಡ್ತಕ್ಕಂಥ ಜವಾಬ್ದಾರಿ. ನೀವು ಯಾವ ತರ ಟೀಚರ್ ಅಲ್ಲಿ ಕ್ಲಾಸ್ ರೂಮ್ ಅಲ್ಲಿ ಬೆಳೆದಿದ್ರು, ನಾಳೆ ನಿಮ್ಮ ಮಕ್ಕಳನ್ನು ಕೂಡ ಅದೇ ಮೌಲ್ಯಯುತವಾಗಿ ಬೆಳೆಸ್ತೀರ ಅಂತ ಹೇಳ್ತೇನೆ. ಈ ಸಮಾರಂಭದಲ್ಲಿ ನನಗೆ ಎರಡು ಮಾತುಗಳನ್ನು ಹಾಡೋದಕ್ಕೆ ಹಂಚ್ಕೊಳ್ಳೋಕೆ ಅವಕಾಶ ಕೊಟ್ಟಂತ ಈ ಸಭೆಯನ್ನು ಆಯೋಜಿಸಿದಂತವರೆಗೂ ಮತ್ತು ನೀವೆಲ್ಲರೂ ಕೂಡ ಸೇರಿರ್ತಕ್ಕಂಥ ನಿಮ್ಗೆಲ್ಲರೂ ಕೂಡ ಅನಂತ ಅನಂತ ನಮಸ್ಕಾರಗಳು. ನನ್ನ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಯಾವುದು
ಲಾಸ್ಟ್.
ಇದು ಒಂದೊಂದು ಇಂದಿನ ಕತೆ ಇದೆ, ಆ ನನ್ನ ಶಿಲ್ಪ ಚೆಲುವೆ ಇವಳ ಮುಂದೆಲ್ಲ ಬದುಕಿದೆ. ಆ ಬಲೆ ಬಲೆ ಚೆಂದದ ಚೆಂದುಳ್ಳಿಯನ್ನು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಚೆಂದ ಹೊಗಳಲು ಪದ ಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಗಳಿಂದಲೇ ತಾನೇನೆ ಊರೆಲ್ಲವೂ ಬೆಳಕು, ನೀನು ಹೆಜ್ಜೆ ಇಟ್ಟಲ್ಲೆಲ್ಲೆಲ್ಲೂ ಹೂವು ಕಾಲಾಡಿ ಬರಬೇಕು. ಬಲೆ ಬಲೆ ಚಂದದ ಚಂದುಳ್ಳಿಯನ್ನು ನೀನು, ಮಿಂಚು ಕೂಡ ನಾಚುವ.
ನಾವೇನೇ ಹೇಳಿದ್ರು ಕೂಡ ನಾವು ಕ್ಲಾಸ್ ಮಾಡುವಾಗ ನಿಮ್ಮನ್ನ ಗದರಿಸಿದಾಗೆ ಎಲ್ಲರಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಉಪನ್ಯಾಸಕ ಮಿತ್ರರಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಮಿತ್ರರಿಗೆ, ವಿಶೇಷವಾಗಿ ಒಂದು ಬಾನಲ್ಲಿ ಮಿನುಗುವ ನಕ್ಷತ್ರಗಳ ತರ ಮಿನುಗ್ತಾ ಇರ್ತಕ್ಕಂಥ ಎಲ್ಲ ನಮ್ಮ ಹಳೆಯ ವಿದ್ಯಾರ್ಥಿಗಳಿಗೆ ಈ ಒಂದು ಸಮಾರಂಭಕ್ಕೆ ಮತ್ತೊಮ್ಮೆ ನಾನು ಸ್ವಾಗತವನ್ನ ಕೋರ್ತಾ, ಎಲ್ಲರಿಗೂ ಶುಭಾಶಯನ್ನ ಹೇಳ್ತಾ ಈ ಒಂದು ಸಂದರ್ಭ, ಯಾಕೆಂದ್ರೆ ನಮ್ಗೆ ಇದು ಒಂಥರ ರೊಟೀನ್ ಆಗ್ಬಿಡುತ್ತೆ. ಪ್ರತಿ ವರ್ಷ ವಿದ್ಯಾರ್ಥಿಗಳು ಬರ್ತಾ ಇರ್ತಾರೆ, ಪ್ರತಿ ವರ್ಷ ವಿದ್ಯಾರ್ಥಿಗಳು ಪಾಠ ಮಾಡ್ತಾ ಇರ್ತೀವಿ, ಹೊಡಿತಾ ಇರ್ತೀವಿ, ಬಡಿತಾ ಇರ್ತೀವಿ, ಬೈತಾ ಇರ್ತೀವಿ, ಅದೆಲ್ಲ ಸಾಮಾನ್ಯ ಆಗ್ಬಿಡುತ್ತೆ ನಮಗೆ. ಬಟ್ ನಿಮಗೆ ಎರಡು ವರ್ಷ ಇಲ್ಲಿ ಕಲ್ತಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅದು ನಿಮಗೆ ವಿಶೇಷವಾಗಿ ಕಾಣಿಸುತ್ತೆ. ಯಾಕಂದ್ರೆ ಈ ಒಂದು ವಾತಾವರಣ ನೀವು ಬೇರೆ ಒಂದು ಕಾಲೇಜಸ್ಗೆ ಹೋದಾಗ ಅದು ಸಿಗೋದಿಲ್ಲ. ಡಿಗ್ರಿ ಕಾಲೇಜ್ಗೆ ಹೋಗ್ತೀರಿ, ಅಲ್ಲಿ ಯಾರು ಪರಿಚಯ ಇರಲ್ಲ. ಯಾಕಂದ್ರೆ ನಾವು ಓದಿರ್ತಕ್ಕಂಥ ಒಂದು ಕಾಲೇಜ್ಗಳಲ್ಲಿ ಕೂಡ ಅದೇ ಒಂದು ಪರಿಸ್ಥಿತಿ ಇತ್ತು. ನಾವು ಪಿ ಯು ಸಿ ಓದ್ಬೇಕಂತಂದ್ರೆ ಗೌರ್ಮೆಂಟ್ ಪಿ ಯು ಕಾಲೇಜ್ ಕೋಲಾರದಲ್ಲಿ ಒಬ್ಬ ಲೆಕ್ಚರರ್ ಕೂಡ ಪರಿಚಯ ಇರಲಿಲ್ಲ ನಮಗೆ. ಇಂಥ ಸರ್ ಇಂಥ ಒಂದು ಸಬ್ಜೆಕ್ಟ್ ಬರ್ತಾರಂತ ಒಂದು ಐಡಿಯಾ ಇರ್ತಾ ಇತ್ತು ಅಷ್ಟೇನೆ. ಬಡವರು ಇಬ್ರು ಅಂತಲ್ಲ. ನೀವು ಈ ರೀತಿ ಹೇಳ್ತಾ ಇದ್ರೆ ನಮಗೆ ಒಂಥರ ಮುಜುಗರ ಆಗುತ್ತೆ. ಆ, ನಾವು ಮುಂದೆ ಕೂತ್ಕೊಂಡು ನಿಮ್ಮ ಕೈಲಿ ಹೊಗಳಿಸ್ಕೊಂಡು ನಮಗೋಸ್ಕರ ಫಂಕ್ಷನ್ ಮಾಡ್ಕೊಂಡಂಗೆ ಆಗುತ್ತೆ ಅದು. ನನಗೆ ಅದು ಇಷ್ಟ ಆಗಲ್ಲ ಯಾವತ್ತೂ ಕೂಡ. ಸ್ವಲ್ಪ
ಹೋಗ್ತಾ ಇದೆ ಬಸ್, ನಿಜವಾಗ್ಲೂ ಆ ಬಸ್ಸಲ್ಲಿ ಇದ್ದವ್ರಿಗೆ ಆ ಅನುಭವ ಆಗುತ್ತೆ. ಬೇಗ ಒಂದೇ ರಾಕೆಟ್ ತರ ಹೋಗ್ತಾ ಇದೆ ಬಸ್. ಒಂದೇ ಕ್ಷಣ ಹೋಗಿ ಈಗ ಡಿಕ್ಕಿ ಹೊಡೆದು ಹಿಂಗೆ ಆಯ್ತು. ಆ ಏನಿತ್ತು ಆ ಕ್ಷಣದಲ್ಲಿ ನಾನು ಹಿಂಗ್ ಇಟ್ಕೊಂಡು ನನ್ನ ಮೇಲೆ ಎಲ್ಲರೂ ಹೆಣ್ಮಕ್ಳು ಬಾಯ್ಸ್ ಎಲ್ಲ ನನ್ನ ಕಾಲ್ ಮೇಲೆ ಬಿದ್ದೋದ್ರು ಬಿದ್ದೋದ್ರು ಈ ಕಡೆ. ನಾನು ಹಿಂಗ್ ನೋಡ್ತಾ ಇದ್ದೀನಿ, ನಾನು ಬದುಕಿದ್ದೀನಿ. ಅವಾಗ ನಂಗೆ ಖುಷಿ ಆಯ್ತು. ಕಾಲೆಲ್ಲ ಗಡ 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 ನಡುಗ್ತಾ ಇದೆ.
ಖುಷಿ ಆಯ್ತು.
ಕಾಲಂತೂ ಹೆಂಗ್ ನಡುಗ್ತಾ ಇದೆ ಅಂದ್ರೆ ಹೆಜ್ಜೆ ಇಡಕ್ಕಾಗಲ್ಲ, ಹಂಗ ಹಂಗ ನಡುಗ್ತಾ ಇದೆ ಎರಡ್ ಕಾಲಲ್ಲೂ. ಮಾಡ್ತಾರೆ ಹೆಣ್ಮಕ್ಳಂತೂ ಚೀರಾಡ್ತಾ ಇದ್ದಾರೆ, ಅಳ್ತಾ ಇದ್ದಾರೆ. ಗಂಡ್ ಮಕ್ಳಂತೂ ಧೈರ್ಯ ತಗೊಂಡು ಕೆಲವರು ಹತ್ಬಿಟ್ರು. ಮೊದಲು ಯಾರನ್ನ ನಮ್ಮ ವಿದ್ಯಾರ್ಥಿಗಳ ಮೇಲೆ ಜಾಸ್ತಿ ಇದು ಮಾಡಿ ಆದ್ರೆ ಆಮೇಲೆ ನಾನು ಅವನ ಮೇಲೆ, ಅವನು ನನ್ನ ಮೇಲೆ ನನ್ನನ್ನ ಹೇಳ್ಕೊಂಡ. ಆಮೇಲೆ ಪ್ರ- ಪ್ರತಿಯೊಬ್ಬ ಹೆಣ್ಮಕ್ಳು ನಾನು ಎಲ್ಲರೂ ಗಂಡ್ಮಕ್ಳಂತೂ ಅವತ್ತು ಸೈನಿಕರಂತೆ ಕೆಲಸ ಮಾಡಿದ್ರು.
ಪಾ ಶಬಾಸ್.
ಹೆಣ್ಮಕ್ಳೆಲ್ಲ ಮೇಲೆ ಎತ್ತಿ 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 ದಡಕ್ ಬಿಟ್ರು. ಅಲ್ಲಿ ಯಾರೋ ಹುಡುಗಿ ಸಾರ್ ನನ್ನ ಎತ್ತಿ ಸಾರ್ ನನ್ನ ಎತ್ತಿ ಸಾರ್ ಅಂತ ಕೇಳ್ಕೊಂಡು ಅಲ್ಲಿ ಎತ್ತಿ.
ಅದೇನೇ ಹೇಳಿದ್ರು ಕೂಡ ನಾವು ಕ್ಲಾಸ್ ಮಾಡುವಾಗ ನಿಮ್ಮನ್ನ ಗದರಿಸಿದಾಗೆ ಎಲ್ಲರಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಉಪನ್ಯಾಸಕ ಮಿತ್ರರಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಮಿತ್ರರಿಗೆ ವಿಶೇಷವಾಗಿ ಒಂದು ಬಾನಲ್ಲಿ ಮಿನುಗುವ ನಕ್ಷತ್ರಗಳ ತರ ಮಿನುಗ್ತಾ ಇರ್ತಕ್ಕಂಥ ಎಲ್ಲ ನಮ್ಮ ಹಳೆಯ ವಿದ್ಯಾರ್ಥಿಗಳಿಗೆ ಈ ಒಂದು ಸಮಾರಂಭಕ್ಕೆ ಮತ್ತೊಮ್ಮೆ ನಾನು ಸ್ವಾಗತವನ್ನ ಕೋರ್ತಾ, ಎಲ್ಲರಿಗೂ ಶುಭಾಶಯನ್ನ ಹೇಳ್ತಾ ಈ ಒಂದು ಸಂದರ್ಭ.
ಯಾಕೆಂದ್ರೆ ನಮ್ಗೆ ಇದು ಒಂಥರ ರೊಟೀನ್ ಆಗ್ಬಿಡುತ್ತೆ. ಪ್ರತಿ ವರ್ಷ ವಿದ್ಯಾರ್ಥಿಗಳು ಬರ್ತಾ ಇರ್ತಾರೆ, ಪ್ರತಿ ವರ್ಷ ವಿದ್ಯಾರ್ಥಿಗಳು ಪಾಠ ಮಾಡ್ತಾ ಇರ್ತೀವಿ, ಹೊಡಿತಾ ಇರ್ತೀವಿ, ಬಡಿತಾ ಇರ್ತೀವಿ, ಬೈತಾ ಇರ್ತೀವಿ, ಅದೆಲ್ಲ ಸಾಮಾನ್ಯ ಆಗ್ಬಿಡುತ್ತೆ ನಮ್ಗೆ. ಬಟ್ ನಿಮ್ಗೆ ಎರಡು ವರ್ಷ ಇಲ್ಲಿ ಕಲ್ತಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅದು ನಿಮ್ಗೆ ವಿಶೇಷವಾಗಿ ಕಾಣಿಸುತ್ತೆ. ಯಾಕಂದ್ರೆ ಈ ಒಂದು ವಾತಾವರಣ ನೀವು ಬೇರೆ ಒಂದು ಕಾಲೇಜಸ್ ಹೋದಾಗ ಅದು ಸಿಗೋದಿಲ್ಲ. ಡಿಗ್ರಿ ಕಾಲೇಜ್ಗೆ ಹೋಗ್ತೀರಿ, ಅಲ್ಲಿ ಯಾರು ಪರಿಚಯ ಇರಲ್ಲ. ಯಾಕಂದ್ರೆ ನಾವು ಓದಿರ್ತಕ್ಕಂಥ ಒಂದು ಕಾಲೇಜ್ಗಳಲ್ಲಿ ಕೂಡ ಅದೇ ಒಂದು ಪರಿಸ್ಥಿತಿ ಇತ್ತು. ನಾವು ಪಿ ಯು ಸಿ ಓದ್ಬೇಕಂತಂದ್ರೆ ಗೌರ್ಮೆಂಟ್ ಪಿ ಕಾಲೇಜ್ ಕೋಲಾರದಲ್ಲಿ ಒಬ್ಬ ಲೆಕ್ಚರರ್ ಕೂಡ ಪರಿಚಯ ಇರಲಿಲ್ಲ ನಮ್ಗೆ. ಇಂಥ ಸರ್ ಇಂಥ ಒಂದು ಸಬ್ಜೆಕ್ಟ್ ಬರ್ತಾರೆ ಅಂತ ಒಂದು ಐಡಿಯಾ ಇರ್ತಾ ಇತ್ತು ಅಷ್ಟೇನೆ. ಬಡವರು ಇಬ್ರು ಅಂತಲ್ಲ. ನೀವು ಈ ರೀತಿ ಹೇಳ್ತಾ ಇದ್ರೆ ನಮಗೆ ಒಂಥರ ಮುಜುಗರ ಆಗುತ್ತೆ. ಆ ನಾವು ಮುಂದೆ ಕೂತ್ಕೊಂಡು ನಿಮ್ ಕೈಲಿ ಹೊಗಳಿಸ್ಕೊಂಡು ಆ, ನಮಗೋಸ್ಕರ ಫಂಕ್ಷನ್ ಮಾಡ್ಕೊಂಡಂಗೆ ಆಗುತ್ತೆ ಅದು. ನನಗೆ ಅದು ಇಷ್ಟ ಆಗಲ್ಲ ಯಾವತ್ತೂ ಕೂಡ. ಆ, ಸ್ವಲ್ಪ.